ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಏನು ಒಂದು 99 ಸೀಟು ಬಂದಿಲ್ಲ, ಈತ ಇದ್ದಕ್ಕಿದ್ದ ಹಾಗೆ ತನ್ನನ್ನು ತಾನು ತೀಸ್ ಮಾರ್ ಖಾನ್ ಅಂತ ತಿಳ್ಕೊಂಬಿಟ್ಟಾನೆ, ತುರ್ರಂ ಖಾನ್ ಅಂತ ತಿಳ್ಕೊಂಬಿಟ್ಟಿದ್ದಾನೆ. ರಾಹುಲ್ ಗಾಂಧಿಯ ಬಗ್ಗೆ ಮಾತಾಡ್ತಾ ಇದ್ದೀನಿ. ಗುರುವಾರ ದಿವಸ ರಾಹುಲ್ ಗಾಂಧಿ ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿಯನ್ನು ಕರೆದ್ಬಿಡ್ತಾರೆ. ಈಗ ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ, ಫೇಲ್ ಆಗಿಬಿಡ್ತೀನಿ ಅಂತ ತಿಳ್ಕೊಂಡಿದ್ರು, ಈಗಲೂ ಫೇಲೇ ಆಗಿರೋದು, ಪಾಸ್ ಆಗಿಲ್ಲ. ಆದರೆ ಇಷ್ಟೊಂದು ಸೀಟ್ ಬಂದ್ಬಿಡ್ತಲ್ಲ ಅಂತ ಇನ್ನಿಲ್ಲದ ಹಾಗೆ ಅತೀವವಾದಂಥ ಆತ್ಮವಿಶ್ವಾಸ, ಇನ್ನಿಲ್ಲದ ಹಾಗೆ ಅಹಂಕಾರ, ಅಹಂಕಾರ ಅಲ್ಲ ದುರಹಂಕಾರ. ಅವರ ಮಾತಿನಲ್ಲಿ, ಅವರ ನಡೆಯಲ್ಲಿ, ಅವರ ಟಿವಿಯಲ್ಲಿ ಅದು ಎದ್ದು ಕಾಣ್ತಾ ಇದೆ. ಪತ್ರಿಕಾಗೋಷ್ಠಿ ಕರೆದಿದ್ದಾರೆ, ಏನೋ ಬಹಳ ವಿಶೇಷವಾದಂಥ ಮಾಹಿತಿಯನ್ನು ಕೊಡ್ತಾರೆ ಅಂತ ಪತ್ರಿಕಾಗೋಷ್ಠಿಗೆ ಎಲ್ಲರೂ ಕಾಂಗ್ರೆಸ್ ಕಚೇರಿಗೆ ಹೋಗ್ತಾರೆ ಪತ್ರಕರ್ತರು. ಹೋದ ಸಂದರ್ಭದಲ್ಲಿ ಇವ್ರು ಹೇಳ್ತಾರೆ, ಇಲ್ಲ ಇದು ಶೇರ್ ಮಾರ್ಕೆಟ್ ಇದೆಯಲ್ಲ, ಇದು ಇದ್ದಕ್ಕಿದ್ದ ಹಾಗೆ ಢಮಾರ್ ಅಂತ ಬಿದ್ದುಬಿಟ್ಟಿದೆ ಚುನಾವಣೆಯ ಫಲಿತಾಂಶ ಬಂದ ಮೇಲೆ, ಇದೊಂದು ದೊಡ್ಡ ಸ್ಕ್ಯಾಮು, ಇದರ ಕುರಿತು JPC ತನಿಖೆಯಾಗಬೇಕು, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯ ತನಿಖೆ ಆಗಬೇಕು. ಮೊದಲನೇದಾಗಿ ಇನ್ನೂ ಪ್ರಧಾನಮಂತ್ರಿಗಳು ಪ್ರಮಾಣವಚನ ಸ್ವೀಕಾರ ಸಮಾರಂಭ ಆಗಿಲ್ಲ. ಎರಡನೇದು, ವಿರೋಧ ಪಕ್ಷದ ನಾಯಕ ಯಾರು ಅಂತ ಇವರು ಹೇಳಿಲ್ಲ. ಇಂಥ ಸಂದರ್ಭದಲ್ಲಿ ಆಗಲಾರದ ಸ್ಕ್ಯಾಮ್ ಬಗ್ಗೆ ಈತನ ಪ್ರಶ್ನೆಗಳು ಇನ್ನಿಲ್ಲದ ಹಾಗೆ ವಿವಾದವನ್ನು ಹುಟ್ಟು ಹಾಕುವುದು. ಆವಾಗ ಒಬ್ಬ ಪತ್ರಕರ್ತೆ ಕೇಳ್ತಾಳೆ, ಪತ್ರಕರ್ತೆ ಹೆಸರು ಮೌಶ್ಮಿ ಸಿಂಗ್ ಅಂತೇಳಿ ಈಕೆ ಹೆಸರು. ಈಕೆ ಆಜ್ ತಕ್ ಚಾನಲ್ ಏನಿದೆಯಲ್ಲ ಅಲ್ಲಿ ಕಾಂಗ್ರೆಸ್ಸಿನ ಬೀಟ್ ರಿಪೋರ್ಟ್ರು. ಅಂದರೆ ಈ ಚಾನಲ್ಗಳಲ್ಲಿ ಪತ್ರಿಕೆಗಳಲ್ಲಿ ಒಂದು ವ್ಯವಸ್ಥೆ ಇರುತ್ತೆ, ಏನಂದರೆ ಒಬ್ಬೊಬ್ಬ ರಿಪೋರ್ಟ್ರಿಗೆ ಒಂದೊಂದು ಪಕ್ಷಕ್ಕೆ ಅವರನ್ನು ನೇಮಿಸಲಾಗಿರುತ್ತೆ. ಅಲ್ಲಿಯ ಸುದ್ದಿಗಳೇನಿದ್ರು ಅವ್ರು ತಂದು ಕೊಡಬೇಕು. BJP beat ಮಾಡೋರಿದ್ರೆ BJPಗೆ ಸಂಬಂಧಪಟ್ಟಂಥ ಪತ್ರಿಕಾಗೋಷ್ಠಿಗಳು, ಅವರ ಹೇಳಿಕೆಗಳು, ಅವರ ಪ್ರತಿಕ್ರಿಯೆಗಳು ಅದನ್ನು ಬಂದು ಫೈಲ್ ಮಾಡ್ತಾರೆ ರಿಪೋರ್ಟ್ನ. ಕಾಂಗ್ರೆಸ್ನವರಿದ್ರೆ ಕಾಂಗ್ರೆಸ್ದು ಮಾಡ್ತಾರೆ. ಆ ರೀತಿ ಮೌಸುಮಿ ಸಿಂಗು ಆಜ್ ತಕ್ ಪರವಾಗಿ ಪತ್ರಿಕಾಗೋಷ್ಠಿಗೆ ಹೋಗಿರ್ತಾರೆ. ಹೋದ ತಕ್ಷಣ ಯಾವಾಗ ಇವರು ಇದು ಶೇರ್ ಸ್ಕ್ಯಾಮ್ ಅಂತ ಹೇಳ್ತಾರೆ. ಮೊದಲನೇದಾಗಿ ಶೇರ್ ಮಾರ್ಕೆಟ್ ಅನ್ನೋದು ವೊಲಾಟಿಲಿಟಿ ಇರುವಂಥದ್ದು, ಏರಿಳಿತಗಳು ಉಂಟಾಗೋದು. ಆಮೇಲೆ ಯಾವಾಗಲೂ ಚುನಾವಣೆಯ ಸಂದರ್ಭದಲ್ಲಿ ಯಾವುದ್ರ ಕುರಿತಾಗಿ ಸ್ಪೆಕ್ಯುಲೇಷನ್ ಇರುತ್ತೆ, ಯಾವ ಪಕ್ಷ ಬರುತ್ತೆ ಅಂತ ಇರುತ್ತೋ ಆ ಪಕ್ಷ ಮುಂದೆ ಹೇಗೆ ಮುನ್ನಡೆಯುತ್ತೆ ಎನ್ನುವುದರ ಮೇಲೆ ಈ ಶೇರ್ ಮಾರುಕಟ್ಟೆ ನಿರ್ಭರಗೊಂಡಿರುತ್ತೆ. ಇದಕ್ಕೆ ಸೆಂಟಿಮೆಂಟ್ ಅಂತಾರೆ. ಎರಡು ರೀತಿ ಇರುತ್ತೆ ಶೇರ್ ಮಾರ್ಕೆಟ್, ಒಂದು ಟೆಕ್ನಿಕಲ್ಲು, ಇನ್ನೊಂದು ಸೆಂಟಿಮೆಂಟ್. ಸೆಂಟಿಮೆಂಟು ಕೇವಲ ಒಂದು ಸುದ್ದಿಯಿಂದಾಗಿ ಮಾರ್ಕೆಟ್ ಇದ್ದಕ್ಕಿದ್ದ ಹಾಗೆ ಬಿದ್ದುಬಿಡೋದು. ಟೆಕ್ನಿಕಲ್ ಅಂದರೆ ಅದು ಕ್ವಾರ್ಟರ್ಲಿ ರಿಸಲ್ಟ್ ಏನು ಬರುತ್ತೆ, ಲಾಭ ಬಂತ ನಷ್ಟ ಆಯಿತಾ, ಅದರ ಅರ್ನಿಂಗ್ ಪರ್ ಶೇರ್ ಎಷ್ಟಿದೆ, ಅದ್ರ ಮೇಲೆ ಕೊಡ್ತಾ ಇರೋ ಬೋನಸ್ ಎಷ್ಟಿದೆ, ಇದ್ರ ಮೇಲೆ ಟೆಕ್ನಿಕಲ್ ಅಂತಾರೆ. ಆ ಶೇರ್ನ ಮೌಲ್ಯವರ್ಧನೆ ಜಾಸ್ತಿ ಆಗೋದು ಕಡಿಮೆ ಆಗೋದು ತೀರ್ಮಾನ ಆಗುತ್ತೆ. ಇದು ಶೇರ್ ಮಾರ್ಕೆಟ್ ಯಾರಿಗೆ ಗೊತ್ತಿದೆ ಅವರು ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬಲ್ಲರು. ರಾಹುಲ್ ಗಾಂಧಿಗೆ ಯಾವ ವಿಷಯದ ಬಗ್ಗೆ ಗೊತ್ತಿಲ್ಲವೋ ಅದರ ಕುರಿತಾಗಿ ಈ ಮನುಷ್ಯ ಪುಂಖಾನುಪುಂಖವಾಗಿ ಮಾತಾಡ್ತಾರೆ. ಏನಂತ ಹೇಳ್ತಾರೆ, 4ನೇ ತಾರೀಕು ಯಾವಾಗ ಎಕ್ಸಿಟ್ ಪೋಲ್ ಬಗ್ಗೆ ಬಂದಿತ್ತೋ ಅವತ್ತು ಮಾರ್ಕೆಟ್ ಇದ್ದಕ್ಕಿದ್ದಾಗಿ ಏರ್ಬಿಡ್ತೀವೋ, ರಿಸಲ್ಟ್ ಬಂದ ಕೂಡ ಬಿದ್ದುಬಿಡ್ತು. ಸ್ವಾಭಾವಿಕವಾಗಿ ಆಗಿರುವಂಥದ್ದು. ಯಾವಾಗ ಎಕ್ಸಿಟ್ ಪೋಲ್ನಲ್ಲಿ ಭಾರತೀಯ ಜನತಾ ಪಕ್ಷ ಇನ್ನಿಲ್ಲದ ಹಾಗೆ ಏರುಮುಖವಾದಂಥ ಫಲಿತಾಂಶವನ್ನು ಪಡೆಯುತ್ತೆ, ಮ್ಯಾಂಡೇಟನ್ನು ಇನ್ನಿಲ್ಲದ ಹಾಗೆ 350ರ ಮೇಲೆ ಪಡೆಯುತ್ತೆ ಅಂತ ಸುದ್ದಿ ಆಗಿರುತ್ತೋ, ಮಾರ್ಕೆಟ್ ಅದಕ್ಕೆ ತಕ್ಕ ಹಾಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುತ್ತೆ. ಅದರ ಪ್ರಕಾರ ಷೇರುಗಳ ರೇಟ್ ಏರಿರುತ್ತೆ. ಯಾವಾಗ ಇಲ್ಲಿ ಸೀಟುಗಳ ಸಂಖ್ಯೆ ಕಡಿಮೆ ಆಯಿತು ಅಂತ ಗೊತ್ತಾಗುತ್ತೋ ಶೇರ್ ಮಾರ್ಕೆಟ್ ಬೀಳುತ್ತೆ. ಮುಂದೆ ಅದು ಒಂದು ಹಂತಕ್ಕೆ ಬಂದಮೇಲೆ ಸ್ಟ್ಯಾಗ್ನೆಂಟ್ ಆಗುತ್ತೆ. ಏರಿಳಿತ ಅನ್ನೋದು ಸ್ವಲ್ಪ ಸ್ವಾಭಾವಿಕವಾಗಿ ಆಗುವಂಥ ಪ್ರಕ್ರಿಯೆ ಅದು. ಹಾಗೆ ನೋಡಿದರೆ ಕಳೆದ 10 ವರ್ಷದಲ್ಲಿ ಶೇರು ಮಾರ್ಕೆಟ್ಟಿನ ವರ್ಧನೆಯನ್ನು ನೋಡಿದರೆ, ಶೇರ್ನಲ್ಲಿ ಯಾರು ಟ್ರೇಡಿಂಗ್ ಮಾಡ್ತಾರೋ ಅವ್ರನ್ನ ಕೇಳಿದರೆ ಅವರು ಅದರ ವಾಸ್ತವ ಸ್ಥಿತಿಯನ್ನು ಹೇಳ್ತಾರೆ, ಇನ್ನಿಲ್ಲದ ಹಾಗೆ ಲಾಭವನ್ನು ಮಾಡಿರ್ತಾರೆ. ಅಷ್ಟೇ ಅಲ್ಲ, ನಷ್ಟ ಆದಂಥ ಸಂದರ್ಭದಲ್ಲಿ ಕೂಡ, ಯಾವುದೇ ಒಂದು ಶೇರ್ ಬಿದ್ದಂಥ ಸಂದರ್ಭದಲ್ಲಿ ಕೂಡ ಅದನ್ನು ಶಾರ್ಟ್ ಸೆಲ್ಲಿಂಗ್ ಅಂತ ಮಾಡಿ ದುಡ್ಡು ಮಾಡಿದವ್ರು ಬೇಕಾದಷ್ಟು ಜನ ಇರ್ತಾರೆ. ಯಾರಿಗೆ ಶೇರ್ ಬಗ್ಗೆ ಗೊತ್ತಿದೆ ಅವ್ರಿಗೆ ಗೊತ್ತು. ಆದರೆ ರಾಹುಲ್ ಗಾಂಧಿ ಇದನ್ನು ರಾಜಕೀಯವಾಗಿ ಬಳಸುವಂಥ ಪ್ರಯತ್ನ ಮಾಡ್ತಾರೆ ಮತ್ತು ಹೇಳ್ತಾರೆ ಇದ್ರ ಕುರಿತಾಗಿ ಸ್ಕ್ಯಾಮ್ ಇದು, ಇದು ನರೇಂದ್ರ ಮೋದಿ ಅವರ ಸ್ಕ್ಯಾಮ್ ಇದು ಅಂತ ಹೇಳ್ತಾರೆ. ಆವಾಗ ಈಕೆಗೆ ತಲೆ ಕೆಟ್ಬಿಡ್ತದೆ. ಮೌಸಮಿ ಸಿಂಗ್ ಅವರಂತಾರೆ, ನೋಡಿ ನೀವು ಹಿಂದಿನ ಸರ್ಕಾರದಲ್ಲಿ ಎಲ್ಲ ವಿಷಯಕ್ಕೂ ಸಭಾತ್ಯಾಗ ಮಾಡ್ತಾ ಇದ್ರೆ ಸಂಸತ್ನಲ್ಲಿ, ಪ್ರತಿ ಬಾರಿಯೂ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮೀಟಿಂಗ್ ಆಗಲಿ, ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಮೀಟಿಂಗ್ ಆಗಲಿ ಅಂತೇಳಿ ಸಭಾತ್ಯಾಗ ಮಾಡಿಬಿಡ್ತಿದ್ರಿ. ಜನರು ತೆರಿಗೆ ಕಟ್ಟಿರುವಂಥ ದುಡ್ಡು ಏನಿದೆ ಅದು ಅಪವ್ಯಯ ಆಗತ್ತೆ, ಇದು ಎಷ್ಟರ ಮಟ್ಟಿಗೆ ಸರಿ? ಈ ಬಾರಿ ನಿಮ್ಮ ಸಂಖ್ಯೆ ಹೆಚ್ಚಾಗಿದೆ, ಈ ಬಾರಿ ಆದರೂ ಸಂಸತ್ತಿನಲ್ಲಿ ಗಂಭೀರವಾಗಿ ನಡ್ಕೋತೀರ ಅನ್ನೋ ರೀತಿಯಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಉರಿದು ಬಿಡ್ತದೆ ರಾಹುಲ್ ಗಾಂಧಿಗೆ. ರಾಹುಲ್ ಗಾಂಧಿ ಹೇಳ್ತಾರೆ, ನೀವು ಮಾತಾಡ್ತಾ ಇರೋದು BJP line ಇದು ಅಂತ. BJP ಏನು ಮಾತಾಡ್ತಾರೋ ಅದನ್ನು ನೀವು ಮಾತಾಡ್ತಾ ಇದ್ರಿ, BJP ಹೇಳ್ತಾರೋ ಮತ್ತೊಂದು ಕೆಲಸ ಮಾಡಿ, ನನ್ನ ಟಿ ಶರ್ಟ್ ತೊಗೊಳ್ಳಿ, ಇದನ್ನ ನೀವು ಈ ಟಿ ಶರ್ಟ್ನ ತೊಗೊಂಡು ಅದ್ರ ಮೇಲೆ BJP logo ಹಾಕೊಂಡು ಅದನ್ನ ಹಾಕೊಂಡ್ಬನ್ನಿ ಅಂತ. ಅಂದರೆ ನೀನೊಬ್ಬ BJP ಕಾರ್ಯಕರ್ತೆ ಅಂತ ಆಕಿನ ಹೇಳಲಿಕ್ಕೆ ಹೋಗ್ತಾರೆ. ಅವಾಗ ಸಿಟ್ಟು ಬಂದ್ಬಿಡ್ತದೆ ಮೌಸಮಿ ಸಿಂಗ್ ಅವರಂತಾರೆ, ನೋಡಿ ನೀವು ಈ ರೀತಿ ಎಲ್ಲ ಮಾತಾಡಬೇಡಿ, ಪ್ರಶ್ನೆ ಕೇಳ್ತಾ ಇದ್ದೀನಿ, ಸಾಧ್ಯ ಆದ್ರೆ ಪ್ರಶ್ನೆಗೆ ಉತ್ತರ ಕೊಡಿ, ನೀವು ಈ ರೀತಿ ಅಡ್ಡದಾರಿಗೆ ಜಯರಾಮ್ ರಮೇಶ್ ಜಿ ಬೋಲ್ ದೀಜಿಯೇ ಸೆ ಐಸಾ ಬಾತ್ ಕರ್ನ ಮತ್ ಬಾತ್ ಕರ್ನ ಬೋಲಿ ಅಂತ. ಸೀನಿಯರ್ ಜರ್ನಲಿಸ್ಟು ಮೌಸಮಿ ಸಿಂಗ್ ಕಾಂಗ್ರೆಸ್ಸಿನ ವರದಿ ಮಾಡುವಾಕೆ ನಿರಂತರವಾಗಿ ಮಾಡ್ಕೊಂಡು ಒಳ್ಳೆ ಹೆಸರಿರುವಂಥ ಲೇಡಿ, ಅವ್ರಿಗೆ ಈ ರೀತಿ ಇವರು ದಾದಾಗಿರಿಯನ್ನು ಮಾಡ್ತಾರೆ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ರಾಹುಲ್ ಗಾಂಧಿಗೆ ಯಾವ ಸ್ಥಿತಿ ಆಗ್ಬಿಟ್ಟಿದೆ ಇವತ್ತು ಅಂದರೆ, ಇವ್ರು ಮಾತಾಡೋದನ್ನು ಕೇಳ್ಬೇಕು ನೀವು. ಮೊನ್ನೆ ಬುಧವಾರ ದಿವಸ ಒಂದು ಸಭೆಯನ್ನು ಮಾಡಿದರು, ಮಲ್ಲಿಕಾರ್ಜುನ ಖರ್ಗೆ ನಿವಾಸದಲ್ಲಿ ಒಂದು ಸಭೆ ನಡೆಯುತ್ತೆ. ಎಲ್ಲ ವಿಪಕ್ಷದವರು ಅವ್ರ ಮನೆಗೆ ಬರ್ತಾರೆ. ಇಂಡಿಯಾ ಅಲಯನ್ಸ್ ಅಂತ ಏನಿದೆ, ಘಮಂಡಿ ಅಲಯನ್ಸ್, ಈ ಘಮಂಡಿ ಅಲಯನ್ಸ್ನವರೆಲ್ಲ ಬಂದಿರ್ತಾರೆ. ಮಮತಾ ಬೇಗಂ ಬಂದಿರಲಿಲ್ಲ, ಉದ್ಧವ್ ಠಾಕ್ರೆ ಬಂದಿರಲಿಲ್ಲ, ಅಲ್ಲೇ ದಿಲ್ಲಿ ಸುತ್ತಮುತ್ತಲು ಇರೋರೆಲ್ಲರೂ ಬಂದು ಕೂತಿದ್ರು, ಸ್ಟಾಲಿನ್ ಗಿಲ್ಲಿನೆಲ್ಲ ಬಂದಿದ್ರು. ಬಂದ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಹೇಳ್ತಾರೆ, ಇವತ್ತು ಈ ಯಶಸ್ಸು ಏನು ಬಂದಿದೆ, ಫಸ್ಟ್ ಆಫ್ ಆಲ್ ಇದು ಯಶಸ್ಸಲ್ಲ, ಇದು ಬಂದಿರೋದು 234 ಸೀಟ್, ಇವ್ರು ಎಲ್ಲ ಸೇರಿ ಬಂದಿರೋದೇ 234 ಸೀಟು. ಭಾರತೀಯ ಜನತಾ ಪಕ್ಷ NDA ಅಲಯನ್ಸ್ಗೆ 292 ಬಂದಿರೋದು, ಈಗ 300 ಚಿಲ್ಲರೆ ಆಗಿದೆ. ಅದು ಯಾರ್ಯಾರು ಸ್ವತಂತ್ರ ಅಭ್ಯರ್ಥಿಗಳು ಗೆದ್ದು ಬಂದಿದ್ದಾರೋ ಅವರೆಲ್ಲ ಈಗ NDA ಒಕ್ಕೂಟಕ್ಕೆ ಸೇರ್ಕೊಂಡಿದ್ದಾರೆ, ಬೇಷರತ್ತಾಗಿ ಪತ್ರಗಳನ್ನು ಕೊಟ್ಟಿದ್ದಾರೆ. ಅದು ಬೇರೆ ವಿಷಯ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಇವರು ಹೇಳ್ತಾರೆ, ರಾಹುಲ್ ಗಾಂಧಿಯವರು ಎರಡೆರಡು ಸಲ ಭಾರತ್ ಜೋಡೋ ಯಾತ್ರೆ ಮಾಡಿರುವುದರಿಂದಾಗಿ ಇವತ್ತು ಈ ರೀತಿಯ ಫಲಿತಾಂಶ ಬಂದಿದೆ, ಆದ್ದರಿಂದ ರಾಹುಲ್ ಗಾಂಧಿ ಅವರನ್ನು ಅಭಿನಂದಿಸೋಣ. ಹಾಗಾದ್ರೆ ಉಳಿದವ್ರು ಅಲ್ಲಿ ಕೆಲಸನೇ ಇಲ್ವಾ? ಅಖಿಲೇಶ್ ಯಾದವ್ ಅಲ್ಲಿ 38 ಸೀಟ್ ತಂದಿದ್ದಾರೆ, ಅದಕ್ಕೆ ಉತ್ತರ ಪ್ರದೇಶದಲ್ಲಿ ಅದಕ್ಕೆ ಬೆಲೆ ಇಲ್ವಾ? ಇನ್ನು TMC ಅವರು 29 ಸೀಟ್ಗಳನ್ನು ತಂದಿದ್ದಾರೆ, MK ಸ್ಟಾಲಿನ್ಗೆ ಬೆಲೆ ಇಲ್ವಾ? DMK 22 ಸ್ಥಾನ ಬಂದಿದೆ, TMC ಪಶ್ಚಿಮ ಬಂಗಾಳದಲ್ಲಿ 29 ಸ್ಥಾನ ಬಂದಿದೆ, ಅದಕ್ಕೆ ಬೆಲೆ ಇಲ್ವಾ? DMK 22 ಸ್ಥಾನ ಬಂದಿದೆ ತಮಿಳುನಾಡಿನಲ್ಲಿ, ಅದಕ್ಕೆ ಬೆಲೆ ಇಲ್ವಾ? ರಾಹುಲ್ ಗಾಂಧಿಯಿಂದಾಗಿ ಇವತ್ತು ನಾವು ಈ ರೀತಿಯ ಯಶಸ್ಸನ್ನು ಕಂಡಿದ್ದೀವಿ ಅಂತ ಗುಲಾಮಗಿರಿಯನ್ನು ತೋರಿಸ್ತಾರೆ ಮಲ್ಲಿಕಾರ್ಜುನ ಖರ್ಗೆ. ಎಲ್ಲ ವಾಹ್ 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 ಅಂತಾರೆ. ಬಂದಿರುವಂಥ ಉಳಿದ ಎಲ್ಲ ಅಲಯನ್ಸ್ನವ್ರಿಗೆ ಮಿತ್ರ ಪಕ್ಷದವರು ಒಬ್ರಿಗೊಬ್ರು ಮುಖ ನೋಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅಲ್ಲ ಸ್ವಾಮಿ, ಸೀಟ್ ತಂದು ಕೊಟ್ಟದ್ದು ನಾವು, ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಕಡಿಮೆ ಸೀಟ್ ಬರಲಿಕ್ಕೆ ನನ್ನಿಂದ ಕಾರಣ ಅಖಿಲೇಶ್ ಯಾದವ್ ಹೇಳೋದು. ಇವರು ರಾಹುಲ್ ಗಾಂಧಿಗೆ ಇದರ ಯಶಸ್ಸನ್ನು ಅವ್ರ ಕೈಗೆ ಕೊಡಬೇಕು ಅಂತ ಓಡಾಡ್ತಾ ಇದ್ದಾರಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ ಅಂತ ಒಬ್ರಿಗೊಬ್ಬರು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕೆ ಇದನ್ನು ಹೇಳಿದೆ ಅಂದರೆ, ರಾಹುಲ್ ಗಾಂಧಿ ಯಾವ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಅಂದರೆ, ನಾನು ಪ್ರಧಾನಮಂತ್ರಿ ಆಗ್ತಾ ಇದ್ದೀನಿ, ನಾನು ಅದಕ್ಕೆ ಲಾಯಕ್ಕಾದ ಮನುಷ್ಯ, ಈ ದೇಶದ ಜನ ನನಗೆ ಜನಾದೇಶ ಕೊಟ್ಟಿದ್ದಾರೆ ಅನ್ನುವಂಥ ಭ್ರಮೆಯಲ್ಲಿ ಈ ಮನುಷ್ಯ ಇದ್ದಾರೆ. ಹಾಗೆ ನೋಡಿದರೆ ಕಾಂಗ್ರೆಸ್ಸು 2019, 2024, 2014 ಮೂರು ಸೇರಿದರೆ ಎಷ್ಟಾಗತ್ತೆ? ಅಷ್ಟು ಭಾರತೀಯ ಜನತಾ ಪಕ್ಷ ಒಂದೇ ಒಂದು ಸಲಕ್ಕೆ ತಗೊಂಡಿದೆ. ಮೂರು ಸಲ. ಮೊದಲೇ ಸಲ 2014ಕ್ಕೆ ಕೇವಲ 41 ಸೀಟು, 2019ರಲ್ಲಿ ಕೇವಲ 52 ಸೀಟು, 2024ರಲ್ಲಿ 99 ಸೀಟು, ಈಗ ಒಂದು ಸಾಂಗ್ಲಿದು ಸೇರ್ಕೊಂಡಿದೆ ಅಂತ ಹೇಳ್ತಾರೆ, 3 ಸೀಟು ಅನ್ಕೊಳ್ಳಿ. ಅಷ್ಟು ಎಲ್ಲ ಸೇರಿದ್ರು ಭಾರತೀಯ ಜನತಾ ಪಕ್ಷದ ಒಂದು ಸಲಕ್ಕಾಗಿಲ್ಲ. ಇವರ 3 ಟರ್ಮ್ ಏನಿದೆ, 3 ಟರ್ಮಿನ ಒಟ್ಟು ಲೆಕ್ಕ ಹಾಕಿದ್ರು ಆಗೋದಿಲ್ಲ. ಇವ್ರು ಏನು ತಿಳಿದಾರೆ, ನರೇಂದ್ರ ಮೋದಿನ ಕೆಳಗೆ ಇಳಿಸ್ಬಿಡ್ತಾ ಇದೀವಿ ನಾವು, ನರೇಂದ್ರ ಮೋದಿ ಸುಮ್ಮ ಅದು ಏಕದಮ್ ದುರ್ಬಲ ಆಗಿಬಿಟ್ಟಿದ್ದಾರೆ. ಎಲ್ಲೆಲ್ಲಿ ಒಂದು ಈ ಬಾರಿಯ ಚುನಾವಣೆಯ ಫಲಿತಾಂಶವನ್ನು ನೋಡಿ ಎಲ್ಲಿ ನೇರವಾಗಿ ಕಾಂಗ್ರೆಸ್ಸು ಮತ್ತು BJPಗೆ ಹಣಾಹಣಿ ಇದೆಯೋ ಅಲ್ಲೆಲ್ಲ ಕಾಂಗ್ರೆಸ್ ಜೀರೋಕ್ಕೆ ಬಂದು ನಿಂತಿದ್ದು. ಉದಾಹರಣೆ ಹೇಳ್ತೇನೆ ನಿಮಗೆ, ಛತ್ತೀಸ್ಗಢದಲ್ಲಿ ಕಾಂಗ್ರೆಸ್ಗೂ BJPಗೂ ಇದ್ದಂಥದ್ದು ಟಗ್ ಆಫ್ ವಾರ್, 10ಕ್ಕೆ 10 ಭಾರತೀಯ ಜನತಾ ಪಕ್ಷ ತಗೊಳುತ್ತೆ. ಹಿಮಾಚಲ ಪ್ರದೇಶ ಇವ್ರದೇ ಸರ್ಕಾರ ಇದ್ದಾರೆ ಅಲ್ಲಿ, ಹಿಮಾಚಲ ಪ್ರದೇಶದಲ್ಲಿ 4ಕ್ಕೆ 4 ಸ್ಥಾನ BJP ತಗೊಳುತ್ತೆ. ದಿಲ್ಲಿನಲ್ಲಿ 7ಕ್ಕೆ 7 ಸ್ಥಾನ ಮೂರನೇ ಸಲಕ್ಕೆ ಹ್ಯಾಟ್ರಿಕ್ಕು, ಕಾಂಗ್ರೆಸ್ಗೆ ಒಂದೇ ಒಂದು ಸ್ಥಾನ ಸಿಗೋದಿಲ್ಲ. ಉತ್ತರಾಖಂಡು 5ಕ್ಕೆ 5 ಸ್ಥಾನ BJPಗೆ, ಕಾಂಗ್ರೆಸ್ ಎಲ್ಲಿದೆ? ನೇರವಾಗಿ ಹಣಾಹಣಿ ಇರುವಂಥ ರಾಜ್ಯ ಹೇಳ್ತಾ ಇರೋದು ನಿಮಗೆ. ಆಮೇಲೆ ಮಧ್ಯಪ್ರದೇಶ ಹೋದ ಸಲ 28 ಬಂದಿತ್ತು, ಈ ಸಲ 29ಕ್ಕೆ 29 ಬಂದಿದೆ, ಕಾಂಗ್ರೆಸ್ ಎಲ್ಲಿದೆ? ಗುಜರಾತು 26ಕ್ಕೆ 25 ಸೀಟ್ ತಗೊಳತ್ತೆ, ಹಾಗಾದ್ರೆ ಕಾಂಗ್ರೆಸ್ ಎಲ್ಲಿದೆ? ಎಲ್ಲಿಯೂ ಗೆಲ್ಲಲಾರದಂಥ ಕಾಂಗ್ರೆಸ್ ಪಕ್ಷ ನಾನು ಗೆದ್ದಿದ್ದೇನಂತ ಬೀಗ್ತಾ ಇದೆ. ಯಾರು ಗೆದ್ದಿದ್ದಾರೋ ಅವರು ನೈತಿಕ ಸ್ಥೈರ್ಯ ಇಲ್ಲದೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಿದವರು ಏನಾಗತ್ತೆ? ಸರ್ಕಾರ ಇದು ಸ್ಥಿರವಾಗಿರುತ್ತಾ? ನಿತೀಶ್ ಕುಮಾರ್ ಕೈ ಕೊಡ್ತಾರಾ? ಆತ ಪಲ್ಟೂರಾಮ್ ಅಂತಾರೆ ನಿಜಾನ? ಆಮೇಲೆ ಚಂದ್ರಬಾಬು ನಾಯ್ಡು ಇನ್ನಿಲ್ಲದ ಹಾಗೆ ಬೇಡಿಕೆ ಇಡ್ತಾ ಇದ್ದಾರಂತೆ ನಿಜಾನ? ಸರ್ಕಾರ 5 ವರ್ಷ ಬಾಳತ್ತಾ? ಈ ರೀತಿ ಪ್ರಶ್ನೆಗಳನ್ನು ನಮ್ಮವ್ರು ಕೇಳ್ತಾರೆ. ನಮ್ಮ ದುರಂತ ನೋಡ್ರಿ, ಗೆದ್ದವ್ರು ನಾವು ರ್ಯಾಂಕ್ ಸ್ಟೂಡೆಂಟ್, ನಾವು ಫೇಲ್ ಆದವ್ರು ರಾಹುಲ್ ಗಾಂಧಿ. ಆದ್ರೆ ಹೆಂಗಿದೆ ಅಂದರೆ, ರಾಹುಲ್ ಗಾಂಧಿ ನಾನು ಗೆದ್ದಿದ್ದೀನಿ ಅಂತ ಬೀಗ್ತಾ ಇದ್ದಾರೆ, ಗೆದ್ದಂಥ ನಾವು ಎಲ್ಲಿ ಅಸ್ಥಿರ ಆಗ್ಬಿಡುತ್ತೋ ಸರ್ಕಾರ ಅಂತ ನಾವು ಮಾತಾಡ್ತಾ ಇದ್ದೀವಿ. ಯಾರು ಆತ್ಮವಿಶ್ವಾಸದಿಂದ ಬೀಗಬೇಕು ಅವರಲ್ಲಿ ಆತ್ಮವಿಶ್ವಾಸವೇ ಇಲ್ಲ, ನೈತಿಕ ಸ್ಥೈರ್ಯ ಇಲ್ಲ, ಏನಾಗುತ್ತೋ ಅಂತ ಕಸಿವಿಸಿ ಸಂಕಟ ಬೇಗುದಿ. ನನಗೆ 1,000 ಕರೆಗಳು ಬರ್ತಾವೆ, ನೀವು ನಂಬಲ್ಲ ಹೇಳಿದರೆ ಬೆಳಗಿಂದ ಸಂಜೆವರೆಗೂ ನಿರಂತರವಾಗಿ ಕರೆ ಬರ್ತದೆ. ಕೆಳಗೊಂದು ಸ್ಕ್ರೋಲಿಂಗ್ ಬರುತ್ತಲ್ಲ ನಮ್ಮ ನಂಬರು, ಆ ನಂಬರಲ್ಲಿ ಫೋನ್ ಅನ್ನೋನ್ ನಂಬರ್ ಎಷ್ಟು ಕಾಲ್ಗಳು ಬರ್ತವೆ ಅಂದರೆ ಹೇಳಲಿಕ್ಕೆ ಸಾಧ್ಯ ಅಸಲ್ದಳವಾದಷ್ಟು ಕಾಲ್ಗಳು ಬರ್ತವೆ. ಫೋನ್ ಮಾಡಿದವರಲ್ಲ ಪಾಪ, ನನ್ನ ಫೋನ್ ಅಟೆಂಡ್ ಮಾಡಲಿಕ್ಕಾಗಲ್ಲ, ನಮ್ಮ ಸಹಾಯಕರು ಫೋನ್ಗಳು ತಗೋತಾರೆ. ಪ್ರತಿಯೊಬ್ಬರದು ಅದೇ ಗೋಳು, ನಾವು ಊಟ ಮಾಡಿಲ್ಲ ಸಾರ್, ನಾನು ನಿದ್ದೆ ಮಾಡಿಲ್ಲ ಸಾರ್, ಮೋದಿಯವ್ರ ಗ್ಯಾರಂಟಿ ಪ್ರೈಮ್ ಮಿನಿಸ್ಟರ್ ಆಗ್ತಾರಾ ಸರ್? ಅಲ್ಲ ಸಾರ್, ನಮ್ಮ Ravindra Joshi ಅವರು ದಿನಾ ಬೆಳಗ್ಗೆಯಿಂದ ರಾತ್ರಿವರೆಗೂ ವಿಡಿಯೋದಲ್ಲಿ ಹೇಳ್ತಾ ಇದ್ದಾರೆ, ಸಂಸದೀಯ ಪಕ್ಷದ ನಾಯಕನಾಗಿ ನರೇಂದ್ರ ಮೋದಿ ಅವ್ರನ್ನ ಆಯ್ಕೆ ಮಾಡಲಾಗಿದೆ, ಅವರು ರಾಷ್ಟ್ರಪತಿಯವ್ರಿಗೆ ಪತ್ರ ಕೊಡ್ತಾ ಇದ್ದಾರೆ, ಭಾನುವಾರ ದಿವಸ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಮಾಡ್ತಾ ಇದ್ದಾರೆ, ಯಾಕೆ ಒದ್ದಾಡ್ತಾ ಇದ್ದೀರಿ, ತಳಮಳ ಯಾಕೆ ಅಂತ? ಇಲ್ಲ ಸಾರ್, ನಮಗೆ ಡೌಟ್ ಇದೆ. ಅಂದರೆ ಯಾರು ಹುಂಬ ಇರ್ತಾನೋ ಅವನು ನೆಮ್ಮದಿಯಿಂದ ಇರ್ತಾನೆ, ಯಾವನು ಭಾಳ ಸೂಕ್ಷ್ಮವಾಗಿರ್ತಾನೆ ಅವನು ಆಲೋಚನೆ ಮಾಡ್ತಾ ಕೂಡ್ತಾನೆ. ಇವತ್ತು ಭಾರತ ದೇಶದಲ್ಲಿ ವಿಪಕ್ಷಗಳು ಹೆಮ್ಮೆಯಿಂದ ಬೀಗ್ತಾ ಇದ್ದಾವೆ, ಏನೋ ದೊಡ್ಡ ಸಾಧಿಸ್ಬಿಟ್ಟಿದ್ದೀವಿ ಅಂತ. ಒಂದು ಉತ್ತರ ಪ್ರದೇಶ ಇಲ್ಲದೆ ಇದ್ರೆ ಅಡ್ರೆಸ್ ಇಲ್ಲದೆ ಹೋಗ್ಬಿಡ್ತಿದ್ರು ಇವರು. ಒಂದು ಮಹಾರಾಷ್ಟ್ರ, ಒಂದು ಪಶ್ಚಿಮ ಬಂಗಾಳ ಇಲ್ಲದೆ ಹೋಗಿದ್ರೆ ಬಸವಳದ ಹೋಗಿರೋರು. ಇವ್ರು ಮಾಡ್ಕೊಂಡ್ರೆ ಎಡವಟ್ಟಿಗೆ ಇವತ್ತು ನರೇಂದ್ರ ಮೋದಿ ಇವತ್ತು ಸಫರ್ ಆಗಬೇಕಾದಂಥದ್ದು ಬಂದು. ಇದ್ರ ಮಧ್ಯೆ ಇನ್ನೊಂದಾಗಿದೆ, ನಾನು ಭಾರಿ ಬೇಜಾರಾಗಿದ್ದದು, ಅಣ್ಣಾಮಲೈಯವರ ಪೋಸ್ಟರ್ನ ಅಂಟಿಸಿ ಒಂದು ಮೇಕೆಗೆ ಕುರಿಗೆ ಕುರಿ ಕತ್ತರಿಸಿದಾರ್ರಿ. ಅಂದರೆ ಇವ್ರ ಒಳಗಡೆ ಎಷ್ಟು ವಿಷ ಇರಬಹುದು ಅನ್ನೋದನ್ನು ಆಲೋಚನೆ ಮಾಡಿ. ಒಂದಿಲ್ಲ ಒಂದೇ ದಿವಸ ಇದೇ ಅಣ್ಣಾಮಲೈ ಇದೇ ತಮಿಳುನಾಡು ಮುಖ್ಯಮಂತ್ರಿ ಆಗ್ತಾರೆ, ಬೇಕಾದ್ರೆ ಬರೆದಿಟ್ಕೊಳ್ಳಿ. ಆದರೆ ಅದನ್ನು ಈಗ ಆತ ಸೋತಿದಾರಲ್ಲ, ಅದಕ್ಕೆ ಅವ್ರ ಮೇಲೆ ಸವಾರಿ ಹೇಗೆ ಕುರಿಯನ್ನು ಕತ್ತರಿಸೋದು, ಅವ್ರ ಮುಖಕ್ಕೆ ಕಾಣಿಸೋದು ಅಷ್ಟೇ ಅಲ್ಲ, ಇದನ್ನು ವಿಡಿಯೋ ಮಾಡಿ ವೈರಲ್ ಮಾಡೋದು, ಈ ಮಾನಸಿಕ ಸ್ಥಿತಿಗೆ ಬಂದಿದ್ದಾರೆ. ಇನ್ನೊಂದು ನರೇಟಿವ್ ಸೃಷ್ಟಿ ಮಾಡುವ ಕೆಲಸ ನಡೀತಾ ಇದೆ, ಅದನ್ನು ನಿಮ್ಗೆ ಹೇಳಲೇ ಇಲ್ಲ ನಾನು. ಭಾಳ ಮುಖ್ಯವಾದಂಥ ವಿಚಾರ ಏನಂತ, ನಿತೀಶ್ ಕುಮಾರ್ ಅವರು ಸ್ಪೆಷಲ್ ಇದನ್ನು ಸ್ಟೇಟಸ್ ಕೇಳಿದಾರಂತೆ, ರಾಜ್ಯಕ್ಕೆ ಸ್ಪೆಷಲ್ ಪ್ಯಾಕೇಜ್ ಕೇಳಿದಾರಂತೆ, ಅವರವರೇ ಒಬ್ಬ ವಿಧಾನಸಭಾಧ್ಯಕ್ಷ, ಇದು ಸಂಸತ್ನ ಅಧ್ಯಕ್ಷ ಆಗಬೇಕಂತೆ, ಲೋಕಸಭಾ ಅಧ್ಯಕ್ಷ ಆಗಬೇಕಂತೆ, ಅವ್ರಿಗೆ 5 ಕ್ಯಾಬಿನೆಟ್ ರ್ಯಾಂಕ್ ಕೊಡ್ಬೇಕಂತೆ. ಅಲ್ರಿ ಇರೋದೇ 12 ಅವರು, JDU ಇರೋದು 12 ಸೀಟ್ ಅವ್ರದ್ದು, 5 ಕ್ಯಾಬಿನೆಟ್ ರ್ಯಾಂಕ್ ಕೇಳ್ತಾ ಇದ್ದಾರೆ ಅಂತ ಇವ್ರು ಸುಳ್ಳು ಸುದ್ದಿ ಹರಡಿಸಿದ್ರು. ಏನಂತ ಹೇಳೋಣ, ತೆಲುಗು ದೇಶಮು ಚಂದ್ರಬಾಬು ನಾಯ್ಡು ಇಲ್ಲ, ಅವರು ಸಿಕ್ಕಾಪಟ್ಟೆ ಪ್ಯಾಕೇಜನ್ನು ಕೇಳ್ತಾ ಇದ್ದಾರಂತೆ, ಲೋಕಸಭಾ ಅಧ್ಯಕ್ಷ ಸ್ಥಾನ ಅವ್ರಿಗೆ ಬೇಕಂತೆ, ರಕ್ಷಣಾ ಇಲಾಖೆನೂ ಅವರೇ ಕೇಳ್ತಾ ಇದ್ದಾರೆ, ವಿದೇಶಾಂಗ ಇಲಾಖೆನೂ ಅವ್ರಿಗೆ ಕೇಳ್ತಾ ಇದ್ದಾರೆ, ವಿತ್ತ ಮಂತ್ರಿನೂ ಅವ್ರನ್ನೇ ಕೇಳ್ತಾ ಇದ್ದಾರೆ, ಎಲ್ಲನೂ ಅವ್ರಿಗೆ ಕೇಳ್ತಾ ಇದ್ದಾರೆ. ಏನು ಮಾಡಬೇಕು ಅಂತ ನರೇಂದ್ರ ಮೋದಿ ಗೊತ್ತಾಗ್ತಾ ಇಲ್ಲ, ಕಂಗಾಲಾಗಿ ಕೂತ್ಬಿಟ್ಟಿದ್ದಾರೆ. ಎಡಚರ್ರ ಯೂಟ್ಯೂಬ್ ಚಾನಲ್ಗಳು ನೋಡ್ಬೇಕು ನೀವು ಹಿಂದಿ ಇಂಗ್ಲೀಷ್ನಲ್ಲಿ, ನಿಮಗೆ ಮನರಂಜನೆ ಅಂದ್ರೆ ಮನರಂಜನೆ, ಇದೇ ಥರ ಸುದ್ದಿಗಳು. ಒಂದು ವಿಷಯವನ್ನು ನೆನ್ಪಿಟ್ಕೊಂಡ್ಬಿಡಿ, ನರೇಂದ್ರ ಮೋದಿ ಅವರ ಎದುರುಗಡೆ ನಿತೀಶ್ ಕುಮಾರ್ ಬಂದರು, ಚಂದ್ರಬಾಬು ನಾಯ್ಡು ಯಾರು ಬಂದರೂ ಕೂಡ ಗಟ್ಟಿದೆಯಲ್ಲಿ ಮಾತನಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಏಕೆಂದರೆ ಈ ಮನುಷ್ಯ ಇಡೀ ದೇಶದ ಉದ್ದಗಲಕ್ಕೂ ಜನಪ್ರಿಯತೆಯನ್ನು ಕಾಪಾಡಿಕೊಂಡು ಬಂದಿರುವಂಥ, ಲಾರ್ಜರ್ ದನ್ ಲೈಫ್ ಆಗಿ ಜನರೆದುರಿಗೆ ಬಿಂಬಿತಗೊಂಡಂಥ ಮತ್ತು ಅಷ್ಟೇ ತಾಕತ್ತಿರುವಂಥ ನಾಯಕ ಅಂತ ಇಬ್ಬರಿಗೂ ಗೊತ್ತಿದೆ. ಪ್ರಧಾನಮಂತ್ರಿಯಾಗಿ ಇವ್ರ ಜೊತೆ ನಾವು ಇದೀವಿ ಅಂತಂದ್ರೆ ಅವ್ರಿಗೂ ಕೂಡ ಹೆಮ್ಮೆ ಅನ್ನೋದು ಅವ್ರಿಗೂ ಗೊತ್ತಿದೆ.
ಮೊನ್ನೆ ಒಂದೇ ಒಂದು ಮಾತನ್ನು ನಿತೀಶ್ ಕುಮಾರ್ ಹೇಳಿದರು. ಏನಂತ ಹೇಳಿದರು? ಎಷ್ಟು ಬೇಗ ಸಾಧ್ಯವೋ ಅಷ್ಟು ಪ್ರಮಾಣ ವಚನ ಸ್ವೀಕಾರ ಸಮಾರಂಭವನ್ನು ಅರೇಂಜ್ ಮಾಡಿ ಅಂತ. ಯಾಕೆ ಹೇಳಿದ್ರು ಆ ಮಾತನ್ನ? ಇಲ್ಲದೆ ಹೋದರೆ ವಿಪಕ್ಷದವರು ಈ ರೀತಿ ತಲೆಹರಟೆ ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಹೇಳಿದರು. ಹಾಗಾದರೆ ಏನಾಗ್ತಾ ಇದೆ, ಯಾರಿಗೆ ಯಾವ ಖಾತೆ ಬರ್ತವೆ, ಯಾವ ರೀತಿ ವ್ಯವಸ್ಥೆ ನಡೀತಾ ಇದೆ, ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ಹೆಂಗಿರ್ತದೆ, ಅದ್ರ ಕುರಿತು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.